Good evening. ನಾನು ಐದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ಏನು ಹುಚ್ಚಿ ಥರ ಇದ್ದೀನಿ ಅಂತ ಯೋಚನೆ ಮಾಡಬೇಡಿ. ಸ್ನಾನಕ್ಕೆ ಹೋಗ್ತಾ ಇದ್ದೆ ಬೆಳಗ್ಗೆ ತಾನೇ. ಚೆನ್ನಾಗಿ ಕೊಬ್ಬರಿ ಎಣ್ಣೆ, ಕೈ ಎಣ್ಣೆ ಹಾಕಿ ಅಮ್ಮ ಆಯಿಲ್ ಮಸಾಜ್ ಮಾಡ್ತು. ನಾನು ಕೂಡ coffee powder, hair hair pack ಅಂತೀನಿ ಹಾಳಾತು, ಫೇಸ್ ಪ್ಯಾಕ್ ಹಾಕೊಂಡಿದ್ದೆ. ಪರವಾಗಿಲ್ಲ, ಒಂಚೂರು ಸ್ಕಿನ್ನು ಚೇಂಜಸ್ ಕಾಣ್ತಾ ಇದೆ. ಇವಾಗ ಟೊಮೊಟೊ ಸ್ಕ್ರಬ್ ಮಾಡಿಕೊಂಡು ಒಂದು ಐದು ನಿಮಿಷ ಆಮೇಲಿಂದ ಟೀ ಇಟ್ಕೊಂಡು ಕುಡಿದ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ. ಅಮ್ಮ, ಊಟ ಮಾಡಿದ ತಕ್ಷಣ ಸ್ನಾನಕ್ಕೆ ಹೋಗ್ಬಾರ್ದು, ಅದಕ್ಕೆ ಟೀ ಇಡೋಣ.
ನನ್ ಮಂಡಿ ನೋವು ತೋರ್ಸಕ್ಕಿಂತ ನನ್ಗೆ ಏನೂ ತಿನ್ನಕೈತೆ ಇಲ್ಲ, ಹೊಸಿ ನೋವು ಬರಕಲ್ಲ.
ಏನಾಗ್ರಕ್ಕೆ ಹೋಗ್ಬಿಟ್ಟು ಮಂಡಿ ನೋವು ತೋರಿಸ್ಬಿಟ್ಟು ಆಮೇಲೆ ಸಾಲ್ರಮ್ ಹೋಗ್ಬಿಟ್ಟು ಹಲ್ಲು ನೋವು ತೋರ್ಸಂಬ. ಇಷ್ಟು ದಿನ ಗಂಟ ಏನು ಮಾಡ್ತಾ ಇದ್ದೆ ನೀನು? ಈಗ ಟೀ ಇಟ್ಬಿಟ್ಟು ಟೀ ಕುಡ್ಕೊಂಡು ಟೊಮೊಟೊ ಸ್ಕ್ರಬ್ ಫೇಸಿಗೆ ಮಾಡಿಕೊಂಡು ಸೊ ಹೋಗೋಣ. ಇಲ್ಲ ಕಣಮ್ಮ, ಖಾಲಿ ಅನ್ನ ಬೇಕು ಅಂತ ಅವಳಲ್ಲ, ಏನು ಮಾಡೋದು? ಟೀ ಇಟ್ಟಿದ್ದೀನಿ. ಉಪ್ಪು ಕೂಡ ಉಪ್ಪುಡ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಬಿಟ್ಟು ಸೌಂಡ ಫುಲ್ಲು. ನಮ್ಮನೆ ಹಿಂದೆನೇ ಇರೋ ದೇವಸ್ಥಾನ ಇರೋದು. ಈ ಕಡೆಗೆ ಮೈಕ ತಿರ್ಗಿಸ್ಬಿಟ್ಟು ಸೌಂಡ್ ಜಾಸ್ತಿ ಕೊಟ್ಟವ್ರೆ. ನಂಗೆ ವೀಡಿಯೋನೂ ಮಾಡೋಕ್ಕಾಯ್ತಾ ಇಲ್ಲ. ಕರೆಂಟ್ ಹೋಗ್ಬಿಟ್ಟಿತ್ತು. ಈಗ ಒಂದು ಅರ್ಧ ಗಂಟೆಲಿ ಕರೆಂಟ್ ಬಂತು. ಅರ್ಧ ಗಂಟೆಯಿಂದ ಜೋರಾಗಿ ಹಾಕೋರೆ. ಕಡಿಮೆ ಹಾಕಿದ್ರೆ ಆಗುತ್ತೆ, ಇಷ್ಟು ಜೋರಾಗಿ ಹಾಕಿದ್ರೆ ಸೊ ನನಗೆ ಪ್ರಾಬ್ಲಮ್ಮು, ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋದು? ಟೀ ಕುಡ್ದ್ಬಿಟ್ಟು ಸ್ನಾನ ಮಾಡಬೇಕು ಫ್ರೆಂಡ್ಸ್. ನಿಮ್ಗೊಂದು ವಿಚಾರ ಗೊತ್ತಾ? ನಾನು ನಾಳೆ ಕೇಳ್ತೀನಿ, ಇವತ್ತು ಹೇಳಲ್ಲ. ಫ್ರೆಂಡ್ಸ್, ಇಷ್ಟೇ ಎಷ್ಟು ಟೊಮೊಟೊ ತೊಗೊಂಡಿದ್ದೀನಿ ಕೇಳ್ತಾ? ಟೊಮೊಟೊ ರೇಟ್ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಟೊಮೊಟೊ ಸ್ಕ್ರಬ್. ಆಲ್ರೆಡಿ ಮನೆಯಲ್ಲೇ ಕೂತಿದ್ದೆ ನಾನು ಎಮ್ಮೆ ಕ್ವಾಣ್ನಂಗೆ. ಇವೆಲ್ಲ ನಾನು ಕೇರೇ ಮಾಡ್ತಾ ಇರಲಿಲ್ಲ. ಆಮೇಲೆ ಊಟ, ತಿಂಡಿ, ನಿದ್ದೆ ಎಲ್ಲ ಅಷ್ಟೇ. ಈಗ ಒಂದು ಗಂಟೆಗೆ ಮಲ್ಕೊಂಡ್ರೆ ನಾಲ್ಕು ಗಂಟೆಗೆ ಎದ್ದಿದ್ದೀನಿ, because ನನಗೆ ನಿದ್ದೆ ಇಲ್ಲ. ಮಧ್ಯಾಹ್ನ ಟೈಮು ಡೈಲಿ ಮಲ್ಕೊಂಡು ಅಭ್ಯಾಸ ಆಗ್ಬಿಟ್ಟು ಇವಾಗ ಮಲ್ಕೊಳಕ್ಕಾಗಲ್ಲ, ಫುಡ್ ಇಲ್ಲ, ಹೊಟ್ಟೆ ತುಂಬ. ಈಗ ಅಮ್ಮನ ಮನೆಗೆ ಬಂದಾಗ ಅಷ್ಟೇ ನಾನು ಹೊಟ್ಟೆ ತುಂಬ ಊಟ ಮಾಡೋದು. ಊಟ ಮಾಡಿದ ತಕ್ಷಣ ನಿದ್ದೆ ಎಳಿತಾ ಇರ್ತವೆ. ರಾತ್ರಿ ನೋಡಿ ಮನ್ಗಿದ್ದೆ ಏಳಿಸಿ ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಇಕ್ಕಿದ್ದವ್ರೆ, ಬೇಳೆ ಸಾರು. ಬೆಳಗ್ಗೆ ಎಂಟೂವರೆಗೆ ಎದ್ದಿದ್ದೀನಿ. ಪಲಾವ್ ಮಾಡೋಕೆ ಟೈಮ್ ಆಗ್ಬಿಡುತ್ತೆ. ಸರಿ, ಹುಳಿ ಐತೆ, ಪುಳಿಯೋಗರೆ, ಪುಳಿರೆ ಅಂತೀನಿ ನಾನು ನನ್ನ ಮಗಳಿಗೆ ಹೇಳೋಕ್ಕೋಗಿ ನಿಮ್ಗೆ ಹೇಳ್ತೀನಿ, ಪುಳಿಯೋಗರೆ ಹುಳಿ ಐತೆ, ಅದನ್ನ ಮಾಡು ಅಂತ. ಈಗ ಚಿಕನ್ ತರಿಸ್ಕೊಳ್ಳೋಣ, ಸ್ವಲ್ಪ ಬಿರಿಯಾನಿ ಮಾಡು ಅಂತ ಅಂತು ಬೆಳಗ್ಗೆ. ನಾನು ಸಂಜೆ ತರಿಸ್ಕೊಳ್ಳೋಣ ಬಿಡಮ್ಮ ಅಂದೆ. ಏನು ಮಾಡುತ್ತೋ ಗೊತ್ತಿಲ್ಲ. ಅಪ್ಪಾಜಿ ಎಲ್ಲೋ ಹೋಗಿದ್ದು ಬೆಳಗ್ಗೆ, ಸ್ವಲ್ಪ ಕೆಲಸ ಐತೆ ಅಂತ ಹೋಗಿದ್ದು, ಇನ್ನೂ ಬಂದಿಲ್ಲ. ಇವಾಗ ಟೀ ಮಳ್ಳೈತೆ ಫ್ರೆಂಡ್ಸ್, ಟೀ ಬಿಟ್ಕೊಂಡು ಕುಡಿಯೋಣ, ಅಮ್ಮಂಗೂ ಟೀ ಕೊಡೋಣ. ಕೃತು ಪುಳಿಯೋಗರೆ ಕಲಿಸ್ಕೊಟ್ಟೆ. ಅವಳು ಇವಾಗ ಎದ್ದು ಒಂದು ಹತ್ತು ನಿಮಿಷ ಆಯಿತು, ಎದ್ದು ಪುಳಿಯೋಗರೆ ತಿಂತಾವಳೆ. ನಾನು ಎದ್ದ ಒಂದು ಕಾಲು ಗಂಟೆಗೆ ಅವಳು ಎದ್ಲು. ಆಧಾರ್ ಕಾರ್ಡ್ ಕಾಣಿಸ್ತಾ ಇದೆ, ನಂಬರ್ ಕಾಣಿಸ್ತಾ ಇದೆಯಾ? ಇಲ್ಲ, ನಂಬರ್ ಕಾಣ್ತಾ ಇಲ್ಲ ಅಲ್ವಾ?
ಆರು ಮುಕ್ಕಾಲಾಗೋಯ್ತು, ದೀಪ ಹಚ್ಬೇಕು, ಸ್ನಾನ ಆಯಿತು. ಅವತ್ತು ಮೊನ್ನೆ ನಾನು ಡೈಲಿ ವ್ಲಾಗಲ್ಲೇ ಹೇಳಿದ್ದೆ ಬೇಬಿ ಹೇರ್ಸ್ ಎಲ್ಲ ತುಂಬ ಗ್ರೋ ಆಗ್ತಾ ಇದೆ ಅಂತ. ತುಂಬ ಜನ ಕೇಳಿದ್ರಿ ಯಾವುದು ಯಾವುದದು ಹೇರ್ ಸಿರಮ್ ಹೇಳಿ ಅಂತ ಹೇಳಿ. ನನ್ನ subscriber ಗೊತ್ತಿರೋರು ಕಮೆಂಟ್ ಮಾಡಿದ್ದಾರೆ ವಿಶ್ಕೇರ್ ಅಂತ. ಹೌದು, ವಿಶ್ಕೇರ್ ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಅಮೆಜಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಅವೈಲಬಲ್ ಇದೆ. ಮಿಶೋದಲ್ಲಿ ತೋರಿಸ್ತಾರೆ ನೂರು ಇನ್ನೂರು ರೂಪಾಯಿಗೆ. ಅದು ಒರಿಜಿನಲ್ ಪ್ರಾಡಕ್ಟ್ ಅಲ್ಲ ಅಂತ ನನಗನ್ಸುತ್ತೆ. ಸೊ ನೀವು ಬೆಸ್ಟ್ ಅಂದರೆ ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ತೊಗೊಳ್ಳಿ. ಫಾರ್ ಎಕ್ಸಾಂಪಲ್ ನೋಡಿ, ನನಗಿದು ಬೇಬಿ ಹೇರ್ ನನಗೆ ತಲೆ ಬರ್ತಾ ಇದ್ದಲ್ಲ ನೆನಪಾಯಿತು. ಸೊ ಅದಕ್ಕೆ ನಂದು ಇದು ಮುಂದ್ಗಡೆ ಫುಲ್ಲು ನನಗೆ ಹಣೆ ಉಬ್ಬ ಇದೆ, ಇಲ್ಲೆಲ್ಲ ಕೂದಲಿಲ್ಲ ನನಗೆ, ಇಲ್ಲಿ ತನಕನೂ ಹಣೆ ಉಬ್ಬ ಇದೆ. ನನಗೆ ಈ ಕೂದಲು ಬಂದು ಯಾವಾಗಲೂ ಇಷ್ಟುದ್ದ ಬೆಳೆದಿರಲಿಲ್ಲ, ಇಷ್ಟಿತ್ತು, ಒಂದಿಷ್ಟುದ್ದ ಇತ್ತು, ಓಕೆನಾ. ನಾನು ಅದು ವಿಶ್ಕೇರ್ ಹಾಕಿದ್ಮೇಲೆ ಈ ಬೇಬಿ ಹೇರ್ ಬಂದು ಇಷ್ಟುದ್ದ ಆಗಿದೆ. ಆ್ಯಂಡ್ ನನಗೆ ಕೂದಲೆಲ್ಲ ಉದುರೋಗಿದೆ ಇಲ್ಲಿ. ಓಕೆ, ಇಲ್ಲಿ ನೋಡಿ ಬೇಬಿ ಹೇರ್ಸು ನಿಮಗೆ ಕಾಣ್ತಾ ಇರ್ಬೋದು ಎಷ್ಟು ಉದ್ದಕ್ಕೆ ಗ್ರೋ ಆಗಿದೆ ಅಂತ ಹೇಳಿ. ಈ ಕಡೆನೂ ಅಷ್ಟೇನೆ ಉದ್ರೋಗಿ ಹೊಸ ಕೂದಲು ಬೆಳ್ಕೊಂಡು ಬೇಬಿ ಹೇರ್ಸು ನಮಗೆ ಅಂದರೆ ಬಾಚಣಿಗೆಯಲ್ಲಿ ಬಾಚಿ ತೋರಿಸಿದ್ರೆ ನೀಟಾಗಿ ಕಾಣಿಸುತ್ತೆ. ಇಷ್ಟಿಷ್ಟುದ್ದ ಬೆಳೆದಿದೆ ಇವಾಗ. ನೈಟ್ ಬೇರೆ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾ ಇಲ್ಲ. ವಿಶ್ಕೇರು ಹೇರ್ ಹೇರ್ ಸಿರಮು. ಸೊ ನಿಮ್ಗೇನಾದ್ರು ಸಾಧ್ಯ ಆದರೆ ತೊಗೊಂಡು ಹಾಕಿ, ಒಳ್ಳೆ ರಿಸಲ್ಟ್ ಇದೆ. ನಮ್ಮ ಅಪ್ಪಾಜಿ ಬತ್ತು ಅನ್ಸುತ್ತೆ ಇವಾಗ ಚಿಕನ್ ತೊಗೊಂಡು. ನಾನಿವಾಗ ಪಟಾಪಟ್ ಅಂತ ಹೇಳಿ ಐದು ನಿಮಿಷಕ್ಕೆ ದೇವ್ರಿಗೆ ದೀಪ ಹಚ್ಬಿಟ್ಟು ಬರ್ತೀನಿ. ಅಲ್ಲೇ ಹದಿನೈದು ಇಪ್ಪತ್ತು ದಿನ ಆಗೈತೆ. ನನ್ನ ಅಮ್ಮನ ಮನೇಲೂ ಅಷ್ಟೇ ದೇವ್ರ ಮನೆಗೆ ಹೋಗೋದು. ಅಲ್ಲಿ ಅದು ಯಾವಾಗಲೂ ಗಂಗೂರಲ್ಲಿ ಒಂದು ಗುರುವಾರ ಮಾಡಿದ್ದೆ, ಆವಾಗ ಅಲ್ಲಿ ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಿದ್ದು. ಅಲ್ಲೇ ಹದಿನೈದು ದಿನ ಆಗೋಯ್ತು, ದೇವ್ರಿಗೆ ದೀಪನೇ ಹಚ್ಚಿಲ್ಲ. ಹಾಗಾಗಿ ದೀಪ ಹಚ್ಚೋಣ ಬನ್ನಿ. ಹೇಳ್ತಾ ಇದ್ದ ಮಾಡೋಳಂತೆ.
ಅಂಗಡಿ ಸಾಲ ಮಾಡೋಳಂತಮ್ಮಿ ಐದು ರೂಪಾಯಿ.
ಎಷ್ಟ ಏನಂತ ಹೇಳೋಳಂತೆ?
ನಮ್ ತಾತ ಬೀಡಿ ತಕೊಳಕ್ ಬರ್ತದಲ್ಲ, ಆಗ ಹಿಡ್ಕೊಳ್ಳಿ, ನಮ್ಮ ಅಜ್ಜಿ ಕೇಳ್ಬೇಡಿ ಆಗಿಸ್ಕೊಳ್ಳಿ ಅಂತ ಹೇಳೋಳಂತ ಜಾಂಗ್ರಿ ಇಡ್ತಾನೆ ಅಂತಿದ್ಲು.
ಹಾಂ, ಜಗಣ್ಣವ್ರ ಅಂಗಡಿಲಿ
ಹ್ಮ್,
ಯಾವಾಗಂತೆ? ಎಷ್ಟು ದಿನ ಆಯ್ತಂತೆ?
ಗೊತ್ತಿಲ್ಲ.
ಯಾವಾಗ ಚಿನ್ನು? ಏಯ್, ಯಾವಾಗ ಸಾಲ ಮಾಡಿದೆ?
ಸಾಲ ಕೊಟ್ಟು ನೋಡು.
ಯಾವಾಗ ಸಾಲ ಮಾಡಿದೆ ಅಂತ ಕೇಳ್ತಿರೋದು.
ಈಗ ಸಾಲ ಕೊಡ್ಬೇಕಲ್ಲ, ಅವ ಆಂಟಿ ಕರ್ದ್ಬಿಟ್ಟು
ಅಮ್ಮ ಇಷ್ಟೊತ್ತಿನಲ್ಲಿ ಬೆಳಗ್ಗೆ ಕಳಿಸಿಬಿಡು, ಈಗೇನು ಅರ್ಜೆಂಟು?
ಅವಳೇ ಅಂಗಡಿಗೆ ಹೋಗ್ಬೇಕು ಅಂತ ಇಸ್ಕೊಂಡಿರೋದು.
ಈಗ ಬೇಡ, ಕತ್ಲೆ ಆಗದೆ ಕಳ್ಸೋದಿಲ್ಲ.
ಗೋಲ್ಕ ಕಾಯ್ಕ ಹೋಗಿ ಇಪ್ಪತ್ತು ರೂಪಾಯಿ ಆದ್ರೆ,
ಗೋಲ್ಕ ಹೋಗಿ ನೋಡು, ಕೂದಲು ಚಿನ್ನ ಎಷ್ಟು ಚೆನ್ನಾಗಿ ಸ್ಟೆಪ್ ಸ್ಟೆಪ್ ಬಂದಿದೆ ನೋಡಿಲ್ಲ, ಎಷ್ಟು ಚೆನ್ನಾಗಿ ಕೂತ್ಕೊಂಡದ್ ನಿನ್ ಕೂದಲು.
ಇಪ್ಪತ್ತು ರೂಪಾಯಿ ಆದ್ರೆ ಹೋಗಿ ಗೋಲ್ಕ ಕಾಯ್ಕೋ.
ಸೂಪರ್. ಅಲ್ಲ ಅಲ್ಲೇನ ಸರಿ, ಇವಾಗ ಹೋಗಿವೆ. ಇಲ್ಲಿ ಕೇಳಿಲಿ, ಸಾಲ ಯಾಕೆ ಮಾಡಿದಿ? ಏನೇನು ತಗೊಂಡೆ?
ನಾನು ಇದರಲ್ಲಿ
ಸಾಲ ನಾಲ್ಕು ರೂಪಾಯಿ ಸಾಲ ಯಾಕೆ ಮಾಡಿದಿ ಅಂತ ಕೇಳ್ತಿರೋದು.
ಒಂದ್ ರೂಪಾಯಿ ಅವತ್ತು ಮಾತ್ರೆ ತಂದಿದ್ಲ, ಕೊಡ್ಬೇಕು.
ಒಂದು ರೂಪಾಯಿ ಮಾತ್ರ ಅಂತವಮ್ಮ.
ಒಂದ್ ರೂಪಾಯಿ ಕೊಡ್ಬೇಕಾಗಿತ್ತು. ಹಲ್ಲು ತಲೆನೋವು ಮಾತ್ರೆ ತಂದಿದ್ಲು ಮೊನ್ನೆ ರಾತ್ರಿ.
ಹಾಂ,
ಅದು ಅದೇ ಬಿಡು, ಅವೇಡ್ ಕೊಡಬೇಕು ಚಾಕ್ಲೇಟ್ ಮತ್ತೆ ತಲೆನೋವು.
ಕಳ್ಬಿಟ್ಟು ನೋಡು.
ಸಾಲ ಯಾಕೆ ಮಾಡಿದಿ ಅಂತ ಹೇಳ್ತೀನಿ ತಾಳು.
ಇವೇ
ಆ ಆಂಟಿಗೆ ಇವಳು ಬಂದು ಕೇಳಿದ್ರು ಕೊಡಬೇಡಿ ಅಂತವ.
ಉಪ್ಪು ಸೊಪ್ಪು ತರಕ್ ಮಾಡೋಳು.
ಓ, ಈ ಇಷ್ಟದಕ್ಕೆ ಸಾಲ ಹೇಳ್ಬಿಟ್ಟು ಚಾಕ್ಲೇಟ್ ತರಂಗಾಗಿದ್ಯಾ? ಹೇಳ್ತೀನಿ ತಾಳು, ಏನು ಕೊಡಬೇಡಿ ಅವಳು ಬಂದ್ರೆ ಅಂತವ. ನೋಡ್ಕೊಡ್ತಾಳ ಹಂಗೆಯಾ? ಇನ್ನೊಂದ್ಸತಿ ಹೆಂಗೆ ಸಾಲ ಮಾಡ್ತೀಯಾ? ನಮ್ಮ ತಾತನ್ ತವಿಸ್ಕೊಳ್ಳಿ ಅಂತ ಹೊಡೆದು ಬಿಡ್ತೀನಿ. ಹಂಗೆಲ್ಲ ಮಾಡಬಾರ್ದು, ನಿಧಾನಕ್ಕೆ ಹೋಗಿ ಕೊಟ್ಬಿಟ್ಟು ಬರೋಗು.
ಓಡ್ಬೇಡ.
ಅದೇ ಅಂದ್ರೆ
ತಕೋಗು, ಚೇಂಜ್ ಇಸ್ಕೊಬಾ. ಎಷ್ಟು ರೂಪಾಯಿ ಸಾಲ?
ಐದು ರೂಪಾಯಿ.
ಆ ಐದು ರೂಪಾಯಿ ಸಾಲನಾ?
ಹತ್ತು ರೂಪಾಯಿ ಇಸ್ಕೊಬ.
ಹತ್ತು ರೂಪಾಯಿ ಇಸ್ಕೊಬಾ. ಐದು ರೂಪಾಯಿ ಸಾಲ ಕೊಡು. ಐದು ರೂಪಾಯಿಗೆ ಏನಾರು ಚಾಕ್ಲೇಟ್ ತಗೋ, ಇನ್ನು ಟೆನ್ ರುಪೀಸ್ ವಾಪಸ್ ಇಸ್ಕೊಬಾ.
ಚಾಕ್ಲೇಟ್ ಅಲ್ಲ,
ಇನ್ನೇನು
ಬೇರೆ ತಗೋತೀನಿ, ಬೇರೆ ಚಾಕ್ಲೇಟ್.
ಏನೋ ತಗೋ, ಇನ್ನು ಟೆನ್ ರುಪೀಸ್ ಇಸ್ಕೊಬಾ.
ಕುರ್ಕುರೆ ತಗೋಬೇಡ, ಕೆಮ್ಮು.
ಕುರ್ಕುರೆ ದೋಸೆ ಐಸ್ ಕ್ರೀಮ್ ತರ ಏನೋ ತಗೋ.
ಚಪ್ಪಲಿ ಹಾಕೊಂಡೋಗು ನಿಧಾನಕ್ಕೆ ಬಾ.
ಓಡ್ಬೇಡ.
ಮಾಡೋ ಲೆವೆಲ್ಗೆ ಆಗೋಗಿದ್ದಿ.
ಬ ಕರ್ನಾಟಕ ಕಬ ಕಬ ಕರ್ನಾಟಕ
ಕಟ್ಟಾಕೋತಾರೆ ಸಾಲ. ಕತ್ಲೆ ಆಗದೆ ಬೇಗ ಹೋಗ್ಬಿಟ್ಟು ಬರಗೋ.
ಕರ್ನಾಟಕ.
ಇದು ಚಿಕನ್ ಚಾಪ್ಸ್ ಮತ್ತು ಚಿಕನ್ ಕೈಮಾ ಮಾಡ್ತಾಯಿದ್ದೀನಿ. ಕೈಮಕ್ಕೆ ನಿಮಗೆ ಗೊತ್ತಿರೋ ಹಾಗೆ ಕಡಲೆ ಹಿಟ್ಟು ಬೇಕು. ಕಡಲೆ ಹಸಿಟ್ಟೈತೆ, ಬಟ್ ಅದು ಚೆನ್ನಾಗಲ್ಲ ಅಂತ ಹೇಳಿ ಕಡಲೆನ ಈ ಥರ ಹಸಿಟ್ಟು ಮಾಡ್ಕೊತಾ ಇದ್ದೀನಿ. ಅಯ್ಯಪ್ಪ, ಮೈಕ ಸೌಂಡ್ ಹಾಕ್ಬಿಟ್ಟು ಹಂಗೆ ಏನು ಮಾಡೋಣ, ಬೈಯಂಗಿಲ್ಲ ಬಿಡಂಗಿಲ್ಲ, ಹಂಗಾಗ್ಬಿಟ್ಟೈತೆ. ಎಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದು ಟೈಮ್ ಆಗೋಯ್ತು, ಒಂಬತ್ತು ಗಂಟೆಗೆ ಇನ್ನೊಂದು ನಿಮಿಷ ಆಯಿತು. ಇದು ಕೃತುಗೆ ಸಪ್ಪೆ ಚಿಕನು ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ರೈಸ್ ಮಾಡಿದೆ, ಐತೆ, ಚಿಕನ್ ಗ್ರೇವಿ ಮಾಡಿದೆ, ಹಾಗೆ ಚಿಕನ್ ಕೈಮಾ ಮಾಡಿದ್ದೀನಿ. ಇದು ಇಕ್ಕಿದವರ ಬೇಳೆ ಸಾಂಬಾರು ಫ್ರಿಡ್ಜಿಗೆ ಇಡಬೇಕು. ಸಖತ್ತಾಗೈತೆ ಸಾಂಬಾರು, ವೇಸ್ಟ್ ಮಾಡಲ್ಲ. ಕೃತಿದು ಆವಾಗಲೇ ಸ್ವಲ್ಪ ಫುಲ್ ಬೇಯಿಸಿರಲಿಲ್ಲ, ಒಲೆ ಫ್ರೀ ಇರಲಿಲ್ಲ ಅಂತ ಹೇಳಿ ಒಂದು ಅರ್ಧ ಬೇಯಿಸ್ಬಿಟ್ಟು ಚಿಕನ್ ಕೈಮಾಗಿಟ್ಟಿದ್ದೆ. ಒಂದು ಕಡೆ ಚಿಕನ್ ಚಾಪ್ಸು ನಮ್ಗೆ ಇಟ್ಕೊಂಡಿದ್ದೆ. ಇವಾಗ ಫುಲ್ ಬೆಂದಿಲ್ವಲ್ಲ, ಅದಕ್ಕೆ ಅವಳಿಗೆ ಬೇಯಿಸೋಣ ಸಪ್ಪೆ ಚಿಕನ್ ಅಂತ ಹೇಳಿ ಬೇಯಿಸ್ತಾ ಇದ್ದೀನಿ. ಚಾಪ್ಸ್ ಥರನೇ, ಬಟ್ ಹಸಿಮೆಣ್ಸಿನ್ಕಾಯಿ ಲೆಸ್ ಮಾಡಿ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡ್ರ್ ಹಾಕಿ ಸಪ್ಪೆಯಾಗಿ ಮಾಡ್ತೀನಿ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಕರೆಂಟ್ ಹೋಯಿತು. ಕರೆಂಟ್ ಹೋಗಿದ್ದಕ್ಕೆ ಹೆಂಗೋ ವೀಡಿಯೋ ಮಾಡೋಕ್ಕೆ ಸರಿ ಹೋಯಿತು, ಯಾಕಂದರೆ ಅಯ್ಯಪ್ಪ ಸ್ವಾಮಿಯವರು ಇನ್ನೂ ಮೈಕ ಆಫ್ ಮಾಡಿಲ್ಲ. ಕರೆಂಟ್ ಬಂತು. ನಂದು ಫೇಸ್ ಸ್ವಲ್ಪ ಪರವಾಗಿಲ್ಲ. ಅದು ಟೊಮೊಟೊ ಸ್ಕ್ರಬ್ ಮಾಡಿದೆ, ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡಿದೆ. ಅದಕ್ಕಿಂತ ಫಸ್ಟು ಕಾಫಿ ಪೌಡ್ರಲ್ಲಿ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಿದೆ. ವಾರದಲ್ಲಿ ಒಂದು ಎರಡು ಮೂರು ದಿನ ಮಾಡಿದ್ರೆ ಫುಲ್ ಟ್ಯಾನ್ ರಿಮೂವ್ ಆಗಬಹುದು. ಏನಂತ ಹೇಳಿದ್ರೆ, ನಾನು ಇವತ್ತು ನನ್ನ subscriber ನಿನ್ನೆ ಸಂಜೆಯಲ್ಲೂ ಒಬ್ಬರು ಮಾಡಿದ್ದೆ, ನಿನ್ನೆ ಇಬ್ಬರ ಜೊತೆ ಮಾತಾಡಿದೆ, ಇವತ್ತು ಒಬ್ಬರ ಜೊತೆ ಮಾತಾಡಿದೆ. ನಮ್ಮ ಕೆ ಆರ್ ಪೇಟೆಯವರು ತುಂಬ ಖುಷಿ ಪಟ್ಟರು ನಾನು ಕಾಲ್ ಮಾಡಿದ ತಕ್ಷಣ. ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸೇ ಮಾತಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡಿದ್ದು. ಇನ್ನೂ ತುಂಬ ಜನ ಮೆಸೇಜ್ ಮಾಡಿದ್ದೀರಾ ಆ್ಯಂಡ್ ನಂಬರ್ ಕಳಿಸಿದ್ದೀರಾ. ದಯವಿಟ್ಟು ಯಾರೂ ನಂಬರ್ ಕಳ್ಸೋಕೆ ಹೋಗ್ಬೇಡಿ. ಅಂದರೆ ನಾರ್ಮಲ್ ಕಾಲ್ ಮಾಡೋಕ್ಕಾಗಲ್ಲ. ನಾನು ಇನ್ಸ್ಟಾಗ್ರಾಮಲ್ಲೇ ನಾನು ಕಾಲ್ ಮಾಡ್ತೀನಿ. ಯಾವಾಗ ಮಾಡ್ತೀನಿ ಏನು ಅಂತ ಗೊತ್ತಿಲ್ಲ. ಅವ್ರು ಹೇಳ್ತಾಯಿದ್ರು ಮೆಸೇಜಿಗೆ ನೀವು ರಿಪ್ಲೈ ಮಾಡಲಿಲ್ವಲ್ಲ, ಬ್ಯುಸಿ ಇರ್ಬೋದೇನೋ, ಕಾಲ್ ಮಾಡ್ತಿರೋ ಮಾಡಲ್ವೋ ಅಂದ್ಕೊಂಡಿದ್ದೆ, ಕಾಲ್ ಮಾಡಿದ್ರಿ ಅಂತ. ಹೌದು, ನಾನು ಮೆಸೇಜ್ಗಳು ನೋಡ್ತೀನಿ, ಬಟ್ ಮೆಸೇಜಿಗೆ ರಿಪ್ಲೈ ಮಾಡಲ್ಲ. ಯಾಕಂದರೆ ರಿಪ್ಲೈ ಮಾಡಿ ಇವ್ರು ಕಾಲ್ ಮಾಡಲಿಲ್ಲ ಅಂತ ಹೇಳಿ ಬೇಜಾರಾಗುತ್ತೆ. ಅದಕ್ಕೆ ಒಂದು ಮೆಸೇಜು ಮಾಡಲ್ಲ, ಏನು ಮಾಡಲ್ಲ. ಆಲ್ ಆಫ್ ಸಡನ್ ಒಂದೇ ಸಲ ಕಾಲ್ ಮಾಡ್ತೀನಿ. ಯಾರಿಗೆ ಮಾಡ್ತೀನಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನಿನ್ನೆ ನಮ್ಮ ಅರಕಲಗೂಡು ತಾಲೂಕು ಮಗ್ಗೇನ ಯಾವುದೋ ಊರು ಹೇಳಿದ್ರು, ನಮ್ಮ ನಾನು ಓಡಾಡೋ ಅಂಥ ರೂಟೇನೆ ಆ ಆ ಊರಿಗೆ ಮಾಡಿದ್ದೆ. ಸೊ ಅಮ್ದ ನೆನ್ನೆ ಬೇರೆಯಾಗಿ ಮಾಡಿದ್ದೆ, ಎರಡು subscriber ಮಾಡಿದ್ದೆ. ಇವತ್ತು ಕಾಲ್ ಮಾಡಿದ್ದು ಕೆ ಆರ್ ಪೇಟೆ ಅವರಿಗೆ. ಅವ್ರು ತುಂಬ ಖುಷಿಪಟ್ಟರು, ಹಾಗೆ ನನಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಕೃತು ನಾನು ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡ್ತಾ ಇರಬೇಕಾದ್ರೆ ಯಾರಿಗಮ್ಮ ಅಂದ್ಲು, ನಮ್ಮ ವೀಡಿಯೋಸ್ ನೋಡ್ತಾರಲ್ಲ ಅವರಿಗೆ ಅಂದರೆ. ಅಮ್ಮ ನಮ್ದು ಅವ್ರು ಕಾಲ್ ರಿಸೀವ್ ಮಾಡಿದ್ರು ಅಷ್ಟರಲ್ಲಿ ನಾನು ಮಾತಾಡ್ತಾ ಇದ್ದೆ, ಕೊಡಮ್ಮ ನಾನು ಮಾತಾಡ್ತೀನಿ ಅಂತ ಹೇಳಿ ಕೃತು ಕೂಡ ಇಸ್ಕೊಂಡು ಮಾತಾಡಿದ್ಲು. ಆ್ಯಂಡ್ ಇನ್ನೊಬ್ಬರು ಸಬ್ಸ್ಕ್ರೈಬರ್ಗೂ ಮಾಡಿದೆ. ಹಾಗೆ ಚಿಕನ್ಗೆಲ್ಲ ರೆಡಿ ಮಾಡ್ಕೋತಾ ರೆಡಿ ಮಾಡ್ಕೋತಾನೆ ಮಾತಾಡಿದ್ದು ಒಂದು ಇಪ್ಪತ್ತು ನಿಮಿಷ. ಇನ್ನೊಬ್ರಿಗೆ ಮಾಡಿದೆ, ಸುಷ್ಮಾ ಸಂತು ಅಂತ ಆಯಿತು subscriber ಅವರು, ಇನ್ಸ್ಟಾಗ್ರಾಮ್ I D. ಒಂಥರ ಫೀಲ್ ಆಯಿತು ನನಗೆ ಸುಷ್ಮಾ ಸಂತು ಅಂತ ನೋಡಿದ ತಕ್ಷಣ. ಆ್ಯಂಡ್ ಅವ್ರಿಗೆ ಮಾಡಿದೆ ಒಂದೆರಡು ಸಲ, ಅವ್ರು ಕಾಲ್ ಪಿಕ್ ಮಾಡಿಲ್ಲ, ಸೊ ಅವ್ರು ಬ್ಯುಸಿ ಇರಬಹುದೇನೋ. ಆ್ಯಂಡ್ ನಾಳೆ ಯಾರಿಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ, ನಂಬರ್ ಏನು ಕಳ್ಸೋಕೆ ಹೋಗ್ಬೇಡಿ, ನಾನು ಇನ್ಸ್ಟಾಗ್ರಾಮಲ್ಲೇ ಕಾಲ್ ಮಾಡ್ತೀನಿ. ನನಗೂ ಕೂಡ ನಿಮ್ಗಳ ಜೊತೆ ಮಾತಾಡಿ ತುಂಬ ತುಂಬ ಖುಷಿ ಆಗ್ತಾ ಇದೆ. ಸೊ ಅಷ್ಟೇ, ಇವಾಗ ಮುದ್ದೆ ತಿರುಗ್ಬಿಟ್ಟು ಊಟ ಮಾಡಬೇಕು. ಅಜ್ಜಿ ಬೀರು ಅಂದರೆ ಅಜ್ಜಿ ಬೀರಲ್ಲಿ
ಅಜ್ಜಿ ಬೀರಂದ್ರೆ ಯಾರು?
ಹಳೆ ಬೀರು ಅಜ್ಜಿದು. ಹ್ಞೂ ಅನ್ನದ ಕೈ ಇಲ್ಲ ಚಿನ್ನು, ಅನ್ನದ ಕೈ ತಗೋಬ Chinnu. Morning, welcome back to my YouTube channel. ಎಂಟು ಗಂಟೆ ಎರಡು ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಾನು ರಜೆ ಹಾಕ್ಕೊಂಡಿದ್ದೀನಿ. ಚಿಕನ್ನು ಸ್ವಲ್ಪ ಬೆಳಗ್ಗೆ ಚಿಕನ್ ತಿನ್ನೋಕ್ಕಾಗಲ್ಲ ಅಂತ ಎಲ್ಲ ಮೊಸರನ್ನ ತಿಂತಾ ಇದ್ದೀವಿ. ಕೃತು ನಂಗೆ ಊಟ ಮಾಡಿಸ್ತಾವಳೆ ಫ್ರೆಂಡ್ಸ್, ಹಾಲೇ ಎರಡು ತುತ್ತು ಕೊಟ್ಲು, ಇದು ಲಾಸ್ಟ್ ತುತ್ತು.
ಅಪ್ಪು
ಹ್ಞೂ ಕೈ ತೊಳ್ಕೊಬ. ಒಂದು ತುತ್ತು ನಮ್ದಂತೆ, ಒಂದು ತುತ್ತು ಅವಳದಂತೆ, ಒಂದು ಅವ್ರ ಅಪ್ಪಂದಂತೆ, ಮೂರು ತುತ್ತು ತಿನ್ಸಿದ್ಲು. ಬೆಳಗ್ಗೆ ಎದ್ದಿದ್ದು ಏಳು ಗಂಟೆ, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಫ್ರೆಶ್ ಅಪ್ ಆಗಿ ಡ್ರೆಸ್ ಹಾಕ್ಕೊಂಡು ತಲೆ ಬಾಚ್ಕೊಂಡು ನಮ್ಮಮ್ಮ ಎದ್ದು ಬಾಗಿಲು ಎಲ್ಲ ತೊಳೆದು ಮನೆ ಕಸ ಗುಡಿಸಿ ಪಾತ್ರೆ ತೊಳೆದು ಅನ್ನ ಮಾಡಿ ಚಿಕನ್ನು ಅದು ಇದು ಎಲ್ಲ ಬೇಯಿಸಿಟ್ಟು ಫುಲ್ ಅಮ್ಮನ ಕೆಲಸ. ನಾನು ಎದ್ದು ಬರೀ ರೆಡಿಯಾಗಿದ್ದೀನಿ. ಕೃತುನಂತೂ ಯೋಚನೆ ಎಲ್ಲ ಅವಳ ಪಾಡ್ಗೆ ಅವಳೇ ಬ್ರಷ್ ಮಾಡಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ಬೀರಲ್ಲಿ ಬಟ್ಟೆ ತೊಗೊಂಡು ಬಟ್ಟೆ ಹಾಕ್ಕೊಂಡು ಮುಖಕ್ಕೆ ಕ್ರೀಮ್ ಕೂಡ ಹಾಕ್ಕೊಂಡು ಇವತ್ತು ಅವಳೇ ತಲೆ ಬಾಚ್ಕೊಂಡವಳೆ. ಸ್ಟಿಕ್ಕರ್ ಮಾತ್ರ ಅಮ್ಮ ಹಾಕೊಡು ಅಂದ್ಲು, ಸ್ಟಿಕ್ಕರ್ ಹಾಕೊಟ್ಟಿದ್ದೀನಿ. ಹೇರ್ ಕೂಡ ಅವಳೇ ಬಾಚ್ಕೊಂಡು ಅವಳೇ ಅಪ್ಪ ಹಾಕೊಂಡಿದ್ದಾಳೆ. ಕೃತುಗೆ ಏನೂ ರೆಡಿ ಮಾಡೋಗಿಲ್ಲ. ನಡೆಯಮ್ಮ ಚಪ್ಪಲಿ ಹಾಕೋ, ನಾವು
ತಡಿ ಹುಚ್ಚ ನೀರೇ ಕೊಡ್ದಿಲ್ಲ ಈಗ.
ಓ ಆಚೆ ಹೋಗು. ಕುಡೀರಿ ಕುಡೀರಿ ನೀರು ಕುಡೀರಿ. ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅವರು ಡಾಕ್ಟ್ರು ಬಂದು ಕೆ ಆರ್ ನಗರ ಹೋಗ್ತಾ ಇದ್ದೀವಿ, ಒಂಬತ್ತುವರೆಗೆ ಬರ್ತಾರೆ. ಹಾಗಾಗಿ ಬೇಗ ಮನೆ ಬಿಡ್ತಾ ಇದ್ದೀವಿ. ಅಮ್ಮಂಗೆ ಮಂಡಿ ನೋವಲ್ವ, ಹಾಗೆ ಸಾಧ್ಯ ಆದರೆ ನೋಡೋಣ. ಅಮೌಂಟ್ ಎಷ್ಟಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಡಿಮೆ ಅಂತ ಅನಿಸಿದ್ರೆ ಏನಪ್ಪ, ನನಗೂ ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ, ಅಂದರೆ ಸ್ವಲ್ಪ ಅಲ್ಲ ಜಾಸ್ತಿನೇ ಇದೆ. ನನಗೆ ಆಲ್ಮೋಸ್ಟ್ ಒಂಬತ್ತನೇ ಪಿ ಫಸ್ಟ್ ಪಿ ಯು ಸಿಯಿಂದನೂ ಬ್ಯಾಕ್ ಪೇಯ್ನ್ ಇದೆ. ನಾನು ಯಾವಾಗಲೂ ಹಾಸ್ಪಿಟ್ಲ್ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ. ನೋಡೋಣ ಈ ಸಲ ತೋರಿಸೋಣ ಬಿಡು.
ಅವಳು ತಲೆನೇ ಬಚ್ಚಿಲ್ವಲೇ.
ಅವಳು ಹೆಂಗೆ ಬಾಚ್ಕೊಂಡಿರೋದು ಕತೆ. ಈಗ ನಾವು ಹೊರಟು. ನಮ್ಮಮ್ಮ ತಲೆನೇ ಬಚ್ಚಿಲ್ಲ ಅನ್ನೋಕೆ ಹೋಯ್ತಾ ಇದೆ. ಅದು ಹೇರ್ ಸ್ಟೈಲ್, ಅವಳು ಕೃತಜ್ಞ ಹೇರ್ ಸ್ಟೈಲ್ ಅದು. ಅಲ್ಲ ಮಗಳ, ಯಾವನಾರು ಮೆಟ್ಕೋವ ಒಂದು ಜೊತೆ. ಹೋಗಿ ಬಂದೆ, ಕಾಲು ಗಂಟೆ ಆಯಿತು. ಆಟೋನೂ ಇಲ್ಲ, ಬೈಕು ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀವಿ. ಕೃತು ತಾತ ಕೆಲ್ಸಕ್ಕೆ ಹೋಗಿಲ್ವಾ?
ಬರಕ್ಕೆ.
ಅಯ್ಯೋ ದೇವ್ರಿಗೆ ಒಂದಿನ ಏನ್ ನಿನ್ ಬಾಯಿ ಬಿಡುವೆ ಇಲ್ವಾ? ಹಿಂಗ್ ಮಾತಾಡ್ತೀಯಲ್ಲ, ಏನ್ ಅಡ್ಡಿ ಸಣ್ಣ ಏನ್ ಒಂದೇ ಇಲ್ಲ ಅದಕ್ಕೆ ಮಾಡಕ್ ಹೋಗಿದ್ದು ನಿನ್ ಮಾತೇನು? ಅಯ್ಯೋ, ಅಷ್ಟೊಂದು ಕಡ್ದಾಡಿದ್ರು. ಅಯ್ಯೋ.
ತಲೆ ಕಟ್ಕೊಳ್ಳೆ ಅಂದ್ರೆ ಬಾಚ್ಕೊಂಡ್ರೆ ಸ್ಟೈಲ್ ನೋಡು ಹೆಂಗ್ ಬಾಚ್. ಇಷ್ಟೋ ತನಕ ನಿಂತ್ಕೊಂಡ್ಬಂದು ಇವಾಗ ಒಂಬತ್ತು ನಲ್ವತ್ತಕ್ಕೆ kr Nagar reach ಆಗಿದ್ದೀವಿ. ಈಗ ಎ ಟಿ ಎಮ್ಗೆ ಹೋಗಿ ಕ್ಯಾಶ್ ತಗೋಬೇಕು. ಟೈಮ್ ಆಯಿತು. ಎ ಟಿ ಎಮ್ಮಲ್ಲಿ ಅಮೌಂಟ್ ಡ್ರಾ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹೊಟ್ಟೆ ನೋವು ಫ್ರೆಂಡ್ಸ್. ಕೃತು ಪಾಪ ಮಖ ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಅಯ್ಯಪ್ಪ, ಫುಲ್ಲು ಒಂಥರ ಮುಖ ಒಂಥರ ಮಾಡ್ಕೊಂಡ್ಬಿಟ್ಟಿದ್ಲು. ಏನಂತ ಹೇಳಿದ್ರೆ ಸೀಟೇ ಯಾರು ಪಾಪಗೂ ಬಿಟ್ಕೊಡ್ಲಿಲ್ಲ. ಫುಲ್ ಬೇಜಾರಾಗೋಯ್ತು ನನಗೆ. kr Nagar ಬಂದಿದ್ದು ಲಾಸ್ಟ್ ಟೈಮ್ ಯಾವಾಗ ಅಂದರೆ ರತನ್ ಜ್ಯುವೆಲರ್ಸಿಗೆ ಬಂದಾಗ ಬಂದಿದ್ದು. ವರ್ಷಿತಾ, ನಾನು, ಅಮ್ಮ ಮತ್ತು ಪಾಪು. ಅದು ಬಿಟ್ಟರೆ ಇವಾಗಲೇ ಬರ್ತಾ ಇರೋದು. ಇದೇ ರೋಡಲ್ಲಿತ್ತು ರತನ್ ಜ್ಯುವೆಲರ್ಸು, ಇವಾಗ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾವು ಗೌತಮ್ ಕ್ಲಿನಿಕ್ಕಿಗೆ ಹೋಗ್ತಾ ಇದ್ದೀವಿ, ಮೂಳೆ ಡಾಕ್ಟ್ರು. ಹೋದ ವರ್ಷ ನನ್ನ ತಂಗಿ ಕರ್ಕೊಬಂದಿದ್ದು ನಮ್ಮ ಅಮ್ಮನ, ಅವಾಗ ಸ್ವಲ್ಪ ಪರವಾಗಿರಲಿಲ್ಲ. ಒಂದು ಆಮೇಲಿಂದ ಲಾಸ್ಟಲ್ಲಿ ತೋರಿಸ್ತಾ ಹಾಕೊಳ್ಳೋಣ. ಅಲ್ಲೇ ಕಬ್ಬಿನ ಜ್ಯೂಸ್ ಕೇಳೋದು, ಇವಾಗ ಅಲ್ಲೇ ಹಣ್ಣುಗಳು ಕೇಳ್ತಾವಳೆ. ಅದಕ್ಕೆ ಹೇಳಿದ್ದೀನಿ ಹಾಸ್ಪಿಟ್ಲಿಗೆ ತೋರಿಸಿ ಮನೆಗೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋಣ ಅಂತ. ಸೊ ಈ ಅಡ್ರೆಸ್ ಕೇಳಿದ್ರೆ ಸ್ಟ್ರೈಟ್ ಹೋಗಿ, ಲೆಫ್ಟ್ ಹೋಗಿ, ರೈಟ್ ಹೋಗಿ ಅಂದರು. ಓಕೆ, ಇನ್ನೊಬ್ರನ್ನ ಕೇಳ್ಕೊಂಡು ಹೋಗೋಣ. ಆಲ್ರೆಡಿ ಒಂದಿಬ್ರನ್ನ ಕೇಳಿದೆ. ಏನಂತ ಹೇಳಿದ್ರೆ, ಸೊ ನಾನು ತೋರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಪ್ರಕಾರ ಒಂದು ಫೋರ್ ತೌಸಂಡ್ ಮೇಲೆ ಬರುತ್ತೆ. ಅಲ್ಲಿ ಎ ಟಿ ಎಮ್ ಮೇಲೆ ಎ ಟಿ ಎಮ್ ಬೇರೆ ಕ್ಯಾಶ್ ಇರಲಿಲ್ಲ. ನೋಡೋಣ, ಫೋನ್ಪೇ ಇರುತ್ತೆ, ಬಟ್ ಟೋಕನ್ ಎಲ್ಲ ತೊಗೊಳಕ್ಕೆ ಕ್ಯಾಶೇ ಬೇಕು. ಅಮ್ಮ ಹೆಂಗೋ ಮನೆಯಿಂದ ಒಂದು ಐನೂರು ರೂಪಾಯಿ ಕ್ಯಾಶ್ ತಂದಿತ್ತು. ವಾಶ್ರೂಮ್ಗೂ ಕೂಡ ಕೊಡೋಕೆ ದುಡ್ಡು ಇರಲಿಲ್ಲ. ಅಮ್ಮ ತಂದಿದ್ದಕ್ಕೆ ಹೆಂಗೋ ಹೆಲ್ಪ್ ಆಯಿತು. ಐನೂರು ರೂಪಾಯಿ ಚೇಂಜ್ ಬೇಕಲ್ಲ ಅಂತೇಳಿ ಕೃತಿಗೆ ಚಾಕ್ಲೇಟ್ಸು, ಕುಡಿಯೋಕ್ಕೆ ನೀರು ತಗೊಂಡು ಐನೂರು ರೂಪಾಯಿ ಚಿಲ್ಲರೆ ಮಾಡಿಸ್ತು. ಸೊ ನಾನು ತೋರಿಸ್ಕೋತೀನಿ. ನನಗೂ ತುಂಬ ಬ್ಯಾಕ್ ಪೇಯ್ನ್ ಇದೆ, ಆಗ್ತಾ ಇಲ್ಲ. ಮುಂಚೆಯಿಂದನೂ ಇದೆ, ಇವಾಗ ತುಂಬ ಜಾಸ್ತಿ ಆಗಿದೆ. ಹ್ಞೂ ಕತ್ ನಡಿಯವಾ, ಅದಕ್ಕೆ ತೋರಿಸ್ಕೊಳ್ಳೋಣ ಅಂತೇಳಿ ಮೋಸ್ಟ್ಲಿ ಇಲ್ಲೊಬ್ರನ್ನ ಯಾರು ಕೇಳ್ತೀನಿ. ಫಸ್ಟ್ ರೈಟ್ ಕಟ್ಟಾಗಿ ಅಂತ ಹೇಳಿದ್ರು. ನಡೀತಾನೆ ಇದ್ದೀವಿ, ನಡೀತಾನೆ ಇದ್ದೀವಿ. ಇನ್ನೊಂದು ರೋಡ್ಗೆ ಹೋಗ್ತಿದ್ದೋ, ಆ ರೋಡ್ಗೆಲ್ಲ ಇನ್ನೂ ಮುಂದೆ ಹೋಗಿ ಅಂದರು. ಮತ್ತೆ ಆ ರೋಡಿಂದ ವಾಪಸ್ ಬಂದು ನಾನು ಕೃತನ್ ಕೈ ಹಿಡ್ಕೊಂಡು ನಡೀತಾ ಇದ್ದೀನಿ. ನಮ್ಮಮ್ಮ ಮಂಡಿ ನೋವಲ್ವಾ, ನಡಿಯೋಕ್ಕಾಗಲ್ಲ, ಪಾಪ ನಿಧಾನಕ್ಕೆ ಬರ್ತೈತೆ. ಇವಾಗ ಇಲ್ಲೊಂದು ಹತ್ರ ಕೇಳ್ತೀನಿ ಯಾರನ್ನಾದ್ರೂ. ಒಂದ್ಸಲ ಹೋಗಿ ನೋಡ್ಕೊಬಿಟ್ರೆ ಗೊತ್ತಾಗುತ್ತೆ. ಹೋದ ವರ್ಷ ಬಂದಿದ್ದು ನನ್ನ ತಂಗಿ, ಅವಾಗ ಇದ್ದಿದ್ದು ಏನು ಕ್ಲಿನಿಕ್ಕು ಅಡ್ರೆಸ್ ಚೇಂಜ್ ಮಾಡಿದಾರಂತೆ.
ಹೋಗಿ ಟೋಕನ್ ತಗೋಬೇಕು. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ರೀಚ್ ಆದೋ ಗೌ Ortho Care doctor Gautam K R ಅಂತ ಹೇಳಿ, ಶಸ್ತ್ರ ಸಂಧಿವಾತ, ಮೂಳೆ ಕೀಲು ಮರುಜೋಡಣೆ ಶಸ್ತ್ರಚಿಕಿತ್ಸೆ ತಜ್ಞರು. ಎಷ್ಟು ದೊಡ್ಡ ಕ್ಲಿನಿಕ್ಕಾ, ಒಂಥರ ಮನೆ ಥರ ಚೆನ್ನಾಗೈತಲ್ಲ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಒಳಗಡೆ ಸಖತ್ತಾಗೈತೆ, ತುಂಬ ಜನ ಪೇಷಂಟ್ಸು ಕೂಡ ಬಂದಿದ್ದಾರೆ. ಟೋಕನ್ ಇಲ್ಲಿ ತಗೋಬೇಕಂತೆ, ಬನ್ನಿ ಇವಾಗ ಟೋಕನ್ ತಗೊಳ್ಳೋಣ. ಬರ್ಸಿರ್ತಾರಲ್ಲ ಟೋಕನ್, ನಡ್ರಿ. ಎಪ್ಪತ್ತೆರಡನೇವರು ಫ್ರೆಂಡ್ಸ್ ನಾವು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನನಗೆ ಅಮ್ಮಂಗೆ ಇಬ್ರಿಗೂ ಬರ್ಸಿದ್ದೀನಿ. ಮಾತ್ರ ಸ್ಪೇಸ್ ತುಂಬ ಚೆನ್ನಾಗಿದೆ. ನಡಿ, ಅಲ್ಲೇ ಇಲ್ಲೇ ಕುತ್ಕೊಳ್ಳೋದಾ ಅಲ್ಲಿ ಕುತ್ಕೊಳ್ಳೋದು? ಹಾಂ, ಚೆನ್ನಾಗೈತೆ. ದುಡ್ಡು ಹಂಗೆ ತಗೋತಾರೆ. ಮನೆ ಚೆನ್ನಾಗಿ ಮಾಡೋರಲ್ವಾ, ಚೆನ್ನಾಗಿ ಮಾಡೋರು. ಬಂದು ಈಗ ಹನ್ನೊಂದುವರೆ. ನಮ್ಮದು ಎಪ್ಪತ್ತೆರಡನೇ ನಂಬರು ಟೋಕನ್ ನಂಬರ್. ನಿನ್ನೆಯಿಂದನೂ ಬರ್ಸಿದಾರಂತೆ. ನಾವು ಡೈರೆಕ್ಟಾಗಿ ಬಂದ್ವಲ್ಲ ಎಪ್ಪತ್ತೆರಡನೇ ನಂಬರು. ಎರಡು ಗಂಟೆ ಮೇಲಾಗುತ್ತೆ ಅಂದರು. ನಾವು ಬಂದಿದ್ದು ಒಂಬತ್ತು ಮುಕ್ಕಾಲು ಬಂದು. ಇವಾಗ ಆಲ್ರೆಡಿ ಹನ್ನೊಂದುವರೆ, ಎರಡು ಗಂಟೆ ಮೇಲಾಗುತ್ತಂತೆ. ನಾವು ತಿಂಡಿನೂ ಕರೆಕ್ಟಾಗಿ ತಿಂದಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಎಂಟು ಗಂಟೆಗೆ ತಿನ್ನೋಕ್ಕಾಗಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಬಂದಿದ್ದು. ಅದಕ್ಕೆ ಅಮ್ಮಂಗೆ ಹೊಟ್ಟೆ ಹಸಿವು, ಕೃತು ಕೊಬ್ಬಿನ ಜ್ಯೂಸ್ ಕುಡಿಬೇಕಂತೆ. ಅದಕ್ಕೆ ಹೋಗಿ ಎಲ್ಲಾದರೂ ಹೋಟೆಲ್ ಎಲ್ಲಿದೆ ನೋಡಿಕೊಂಡು ಹೊಟ್ಟೆ ತುಂಬ ತಿಂಡಿ ತಿನ್ಕೊಂಬರೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಮೊಬೈಲಲ್ಲಿ ಎಫ್ ಆರ್ ಎಸ್ ಮಾಡ್ತಾ ಇದ್ದೆ. ಈ ತಿಂಗಳದು ಜನವರಿ ತಿಂಗಳದು ನಾಲ್ಕು ಬ್ಯಾಲೆನ್ಸ್ ಉಳ್ಕೋತು, ಅದಾಗಲೇ ಇಲ್ಲ. ಈ ತಿಂಗಳದ್ದು ಬೆಳಗ್ಗೆಯಿಂದ ಮಾಡ್ತಾ ಇದ್ದೀನಿ, ಬರೀ ಎರಡೇ ತಗೊಂಡಿರೋದು, ಸರ್ವರ್ ಪ್ರಾಬ್ಲಮ್ಮು. ಇವಾಗ ಹೋಗೋಣ ಬನ್ನಿ. ನಾನು ಪಲಾವ್ ತಗೋತಾ ಇದ್ದೀನಿ, ಅಮ್ಮಂಗೆ ಕೃತಂಗೆ ಇಡ್ಲಿ. ಕೃತಿ ಎಲ್ಲ ತಿನ್ಕೋಬೇಕು, ಬಿಡಂಗಿಲ್ಲ. ಸಾಂಬಾರ್ಗೆ ಹೆಚ್ಕೋ ಸ್ವಲ್ಪ, ಹೆಚ್ಕೋ ಒಂದು ಸ್ವಲ್ಪ ಸಾಂಬಾರ್ಗೆ. ಇಡ್ಲಿ ತಿನ್ನು, ಸಾಂಬಾರ್ಗೆ ಹೆಚ್ಕೊಂಡು ತಿನ್ನು ಅಂತ ಹೇಳ್ತಿರೋದು. ಅಯ್ಯೋ, ವೀಡಿಯೋನೇ ಆಗಿಲ್ವಲ್ಲ. ತಿಂಡಿ ತಿಂದ್ಬಿಟ್ಟು ಇವಾಗ ಮತ್ತೆ ಗೌತಮ್ ಕ್ಲಿನಿಕ್ಗೆ ಹೋಗ್ತಾ ಇದ್ದೀವಿ. ಮುಂಚೆ ಬೇರೆ ಹತ್ರ ಇತ್ತು, ಇವಾಗ ಶಿಫ್ಟ್ ಆಗಿದೆ. ವಿಡಿಯೋ ಆಗಿದೆ ಅಂತ ಹೇಳಿ ಸುಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಆನೇ ಮಾಡಿಲ್ಲ. ನನ್ನ subscriber ಒಬ್ಬರು ಸಿಕ್ಕಿದ್ರು ಬಿಳ್ಕೆರೆಯಿಂದ, ಅವರಿಬ್ಬರು ಮಕ್ಳನ್ನ ಕರ್ಕೊಬಂದಿದ್ರು. ಆ ಮಗುಗೆ ಒಂದು ಮಗುಗೆ ಸ್ವಲ್ಪ ಕೈ ಏನೋ ನೋವಾಗಿತ್ತಂತೆ. ಇಲ್ಲಿ ಗೌತಮ್ ಡಾಕ್ಟ್ರ್ ಹತ್ರನೇ ಕ್ಲಿನಿಕ್ ಹತ್ರನೇ ಕರ್ಕೊಬಂದಿದ್ರಂತೆ. ನಾವು ಅಲ್ಲಿಂದನೇ ಎದ್ದು ಬಂದವು ತಿಂಡಿ ತಿನ್ನೋಣ ಅಂತ ಹೇಳಿ. ನನ್ನ ಮಾತಾಡ್ಸಿದ್ರು, ಹಾಗೆ ಅಮ್ಮನ ಮಾತಾಡಿಸಿ ಕೃತನ್ ಮಾತಾಡಿಸ್ಬಿಟ್ಟು ಹೊರಟ್ರು. ಅದನ್ನ ಸ್ವಲ್ಪ ಅಂದರೆ ಒಂದು ಹ್ಞೂ ನಾ ತಗೊಳ್ಳೋಣ ನಡಿ. ಲಾಸ್ಟಲ್ಲಿ ಅವ್ರು ಹೋಗ್ಬೇಕಾದ್ರೆ ಬ್ಯಾಕಿಂದ ವಿಡಿಯೋ ಮಾಡಿಕೊಂಡೆ, ಬಟ್ ಆ ವಿಡಿಯೋನೇ ಆನ್ ಮಾಡಿಲ್ಲ ನಾನು. ತುಂಬ ಖುಷಿ ಆಯಿತು, kr nagar ಯಾರೋ ಒಬ್ಬರು ನನ್ನ subscriber ಸಿಕ್ಕಿ ಮಾತಾಡ್ಸಿದ್ರಲ್ಲ ಅಂತ ಹೇಳಿ. ಡೈಲಿ ನೋಡ್ತೀನಿ, ಮಿಸ್ ಮಾಡಲ್ಲ ಅಂದರು, ಖುಷಿ ಆಯಿತು. ಬಟ್ ನಂಗೆ ಈಗ ಬೇಜಾರಾಗ್ತಿರೋದೇನು ಅಂದರೆ ವೀಡಿಯೋನೇ ಆನ್ ಮಾಡಿಲ್ವಲ್ಲ. ವೀಡಿಯೋ ಆನ್ ಮಾಡ್ದೇ ಮೊಬೈಲ್ ಹಿಡ್ಕೊಂಡಿದ್ದೀನಿ.
ಸಖತ್ ಬೇಜಾರಾಯ್ತೈತೆ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ. ಇನ್ನು ಟೂ ಅವರ್ಸ್ ನಾವು ವೆಯ್ಟ್ ಮಾಡಬೇಕು ಹಾಸ್ಪಿಟಲಲ್ಲೇ. ಮನೆಗೆ ಹೋಗೋದು ಈವ್ನಿಂಗ್ ಆಗೋಗ್ಬಿಡುತ್ತೆ. ಇನ್ನೊಬ್ಬರು subscriber ಮನೆಗೆ ಬರ್ತೀವಿ ಅಂತ ಏನೋ ಹೇಳಿದರು ಇವತ್ತು. ನಾನು ಈವ್ನಿಂಗ್ ಮೇಲೆ ನಾಲ್ಕು ಗಂಟೆ ಮೇಲೆ ಬರೋಕ್ಕೆ ಹೇಳಿ ಅಂತ ಹೇಳಿದ್ದೆ. ನಾವಿಲ್ಲೇ ನಾಲ್ಕು ಗಂಟೆ ಆಗೋಗುತ್ತೇನೋ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅದೇ ಹೇಳಿದ್ನಲ್ಲ, ಲಕ್ಷ್ಮೀ ಸಿಸ್ಟರ್ ಕಾಲ್ ಮಾಡಿದ್ರು ನೈಟು. ಅವರಿಗೆ ನನ್ನ ಅವರು ವಿಡಿಯೋ ನನ್ನ ವಿಡಿಯೋ ಎರಡನ್ನೂ ನೋಡ್ತಾರಂತೆ. ಅವರು ಸಾಲಿಗ್ರಾಮ ಏನೋ ಅವ್ರ ರಿಲೇಷನ್ ಮನೆಗೆ ಬಂದಿದ್ದಾರಂತೆ. ಸುಷ್ಮಾ ನಾಳೆ ಸಿಗ್ತಾರಾ ಹೇಳಿ ಮನೆಗೆ ಹೋಗ್ತೀನಿ ಅಂತ ಅಂದ್ರಂತೆ. ಹಾಗಾಗಿ ಲಕ್ಷ್ಮೀ ಸಿಸ್ಟರ್ ನಾನು ಕಾಲ್ ಮಾಡಿ ಹೇಳಿದ್ರು. ನಾನು ಇಲ್ಲ ಹೌದು ರಜಾ ಹಾಕ್ಕೊಂಡಿದ್ದೀನಿ, ಬಟ್ ಹಾಸ್ಪಿಟ್ಲಿಗೆ kr nagar ಹೋಗ್ತಾ ಇದ್ದೀನಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ, ಈವ್ನಿಂಗ್ ಮೇಲೆ ಬರೋಕ್ಕೆ ಹೇಳಿ ಅಂತ ಹೇಳಿದೆ ಲಕ್ಷ್ಮೀ ಸಿಸ್ಟರ್ ಹತ್ರ. ಆ್ಯಂಡ್ ನಾನು ವೀಡಿಯೋ ಕಮೆಂಟ್ ಕೂಡ ಹಾಕಿದ್ರು, ಕಮೆಂಟ್ ನಾನು ರಿಪ್ಲೈ ಕೂಡ ಮಾಡಿದ್ದೀನಿ, ಈವ್ನಿಂಗ್ ಮೇಲೆ ಬನ್ನಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಬಟ್ ಇಲ್ಲೇ ಟೂ ಓ ಕ್ಲಾಕ್ ಮೇಲಾಗುತ್ತೆ ಅಂದರು, ಅಂದರೆ ಒಂದು ಎರಡೂವರೆ ಆಗುತ್ತೆ ನಾವು ತೋರಿಸ್ಕೊಳ್ಳೋದು. ನಾನು ಮತ್ತು ಅಮ್ಮ, ನನಗೂ ನಾನು ಟೋಕನ್ ಬರ್ಸಿದ್ದೀನಿ. ನನಗೂ ಆಗ್ತಾಯಿಲ್ಲ, ತುಂಬ ದಿನದಿಂದ ತುಂಬ ವರ್ಷಗಳಿಂದ ತಡೆದೆ, ಇವಾಗ ಆಯ್ತಾ ಇಲ್ಲ. ಏನು ಹೇಳ್ತಾರೋ ಅದು ಬೇರೆ ಭಯ. ಇನ್ನೇನು ಹೇಳ್ತಾರೆ, ಮೂಳೆ ಸೌದೋಗಬೇಕಾ ನಮ್ಮ ನಿಮ್ಮ ಅಮ್ಮಂಗೆ ಮಂಡಿ ಮೂಳೆ ಸೌದೋಗೋದು, ನಿಮ್ಗೆ ಸೊಂಟದ ಮೂಳೆ ಸೌದೋಗೋದು ಅಂತಾರೆ. ಏನು ಮಾಡೋಂಗಿಲ್ಲ. ಬಟ್ ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾಯಿದ್ರೆ ಇನ್ನೂ ಕಾಯಿಲೆ ಬಂದು ಕೂತೋಯ್ತೀವಿ. ಅದಕ್ಕೆ ಯಾವ ಕಾಯಿಲೆ ಬಗ್ಗೆನೂ ಯೋಚನೆ ಮಾಡೋದಿಲ್ಲ ನಾನು, ಆದಂಗೆ ಆಯ್ತದೆ ಅಂತ ಹೇಳಿ ನೋಡೋಣ. ಬೇಗ ಆದರೆ ಅವರು ಪಾಪ ಬರ್ತಾರೋ ಏನೋ, ನನ್ನ ನಂಬರ್ ಗಿಂಬರ್ ಏನಿಲ್ಲ ನನ್ನ ಹತ್ರ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಒಂದು ಫೈ ಕೆ ಆಗಬಹುದೇನೋ ಅಂದ್ಕೊಂಡಿದ್ದೀನಿ. ಕಡಿಮೆ ಆದರೆ ಇನ್ನೂ ಖುಷಿ ಆಗುತ್ತೆ. ಋತು ಇವಾಗಲೇ ಹಣ್ಣುಗಳೆಲ್ಲ ಬೇಕು ಅಂತೇಳಿ ಹಠ ಮಾಡ್ತಿದ್ದಾಳೆ. ಒಂದು ತ್ರೀ ಕೆ ಆದರೆ ಸಾಕು ಅನ್ಕೋತಾ ಇದ್ದೀನಿ <laughs> ನಾನು ಅನ್ಕೋತಾ ಇದ್ದೀನಿ. ಬಟ್ ಮೈಂಡ್ ಹೇಳುತ್ತೆ ಇಬ್ಬರಿಂದ ಒಂದು ಫೈವ್ ಕೆ ವಿತ್ ಮೆಡಿಸಿನ್ಸು ಅದು ಇದು ಎಲ್ಲ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ಆಲ್ಮೋಸ್ಟ್ ಕ್ಲಿನಿಕ್ ಹತ್ರ ಬಂದು ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಏನಂದರು, ಸೊ ಏನೇನೆಲ್ಲ ಮೆಡಿಸಿನ್ಸ್ ಕೊಟ್ಟರು, ನನಗೆ ಏನು ದೊಡ್ಡ ರೋಗ ಬಂದೈತೆ ಅಂತ ಅಂದರು, ಎಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿವ್ರಂತೆ. ಇವಾಗ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Okay, bye.